ಯಾಕೆ ಹೊಡ್ದೆ?
ಅದು ಬರ್ಗೆಟರಂಗ್ ಯಾಕೆ ಬಂದೆ?
ಹಂಗಲ್ಲ ಕಣೋ, ಅವ್ರಿಬ್ರಲ್ಲಿ ನಾನ್ ಮದುವೆ ಆಗೋ ಹುಡುಗಿ ಯಾರು ಅಂತ ಆತ್ರದಿಂದ ನೋಡಕ್ ಬಂದೆ.
ನೀನ್ ನೋಡಕ್ ಬಂದಿರೋದು ಅವ್ರ ಅವ್ವನ್ನ.
ಆ ಲೇ, ಅವ್ರವರೇ ಗುಡ್ ಗುಡಿಗೆ ದಪ್ಪ ದಪ್ಪ ಚೆಂದಾಗವಳೆ.
ಅವ್ರನ್ನ ಅವ್ರ ಅವ್ವ ಅನ್ಕೊಂಡ, ಅವ್ರಿಬ್ರು ಅಕ್ಕ ತಂಗಿಯರು.
ಹ್ಞೂ ಲೇ, ಅವರಿಬ್ರು ಅಕ್ಕ ತಂಗಿರ ಚೆನ್ನಾಗಿರ್ಬೇಕಾಗಿತ್ತು. ಅವ್ರವ್ವ ಎಷ್ಟು ಚೆನ್ನಾಗಿರ್ಬೇಕು.
ತಂದ್ರ?
ನಾವು ತಂದ್ರ ಅಂತ ಕೇಳ್ತಾವಳೆ. ನಾವು ಬರ್ಬೇಕಾದ್ರೆ ಏನು ತರ್ಲಿಲ್ಲ, ಏನ್ ತರ್ಬೇಕೋ ಏನೋ ಗೊತ್ತಿಲ್ಲ. ಅದೇನ್ ತರ್ಬೇಕು ಅಂತ ನೀವೇ ಹೇಳ್ಬಿಟ್ರೆ ನಾವು ತಂದ್ಬಿಡ್ತೀವಿ.
ಓ ತದಲ್ಲ, ತಂದ್ರ?
ಏನದು ತಂದ್ರ ತಂದ್ರ ಅಂತ ಕೈ ಜೋಡ್ಸ್ ಕೇಳ್ತಾವಳಲ್ಲೋ, ಏನು ಅಂತಾನೆ ಗೊತ್ತಾಗ್ಲಿಲ್ವಲ್ಲೋ.
ಹ್ಞೂ ಅಣ್ಣ.
ತೂತ್ಕೊಳ್ಳಿ.
ಓ ಅಣ್ಣ, ಕೋಳಿ ತರ್ಬೇಕಂತೆ, ಬಾ ಹೋಗ್ ತರೋಣ.
ಏ ತನ್ನಿ ತನ್ನಿ.
ಅದೇ ಹೋಗ್ ತರ್ತೀವಿ.
ಓ ತದಲ್ಲ, ತೂತ್ಕೊಳ್ಳಿ.
ಈ ತೂತ್ಕೋಳಿ ಎಲ್ಲೋ ತರೋದು? ನೋಡಮ್ಮ, ತೂತ್ಕೋಳಿ ಎಲ್ಲೂ ಸಿಗಲ್ಲ. ಇನ್ನು ಬೇಕಾದ್ರೆ ಉಂಡೆ ಕೋಳಿ ಕೇಳು, ತಂದ್ಕೊಡ್ತೀವಿ.
ಅಯ್ಯೋ ಸುಮ್ನೆ ರಕ್ಕ ನೀನು. ಅಯ್ಯೋ ಸರ್, ಯಾವ ಉಂಡ ಕೋಳಿನೂ ಇಲ್ಲ, ಯಾವ ತೂತ್ ಕೋಳಿನೂ ಇಲ್ಲ. ಇವಳ ಬಗ್ಗೆ ನಿಮ್ಗೆ ಆಮೇಲೆ ತಿಳಿಸಿ ಹೇಳ್ತೀನಿ, ನೀವು ಕೂತ್ಕೊಳ್ಳಿ ಸರ್.
ಲೋ, ಅವಳು ಉಂಡೆ ಕೋಳಿ ಏನು ಕೇಳಿದ್ಲು ಗೊತ್ತೇನೋ?
ಅಣ್ಣ ಗೊತ್ತಿಲ್ಲ ಅಣ್ಣ.
ಅವಳು ಒಂಥರ ಹೆಂಗೆ ನೋಡು, ಒಳ್ಳೆ ಬಾತ್ಕೋಳಿ ಇದ್ದಂಗೆ ಅವಳೆ, ಅದಕ್ಕೆ ಉಂಡೆ ಕೋಳಿ ಕೇಳಿರೋದು. ನಾನು ಒಂದು ಡೌಟ್ ಕಣೋ, ಅವಳು ಉಂಡೆ ಕೋಳಿ ಅವಳು ಒಬ್ಬಳಿಗೆ ಕೇಳೋವಳ ಅಥವಾ ಮನೆ ಮಂದಿಗೆಲ್ಲ ಸೇರ್ಸಿ ಕೇಳೋವಳ ಅಂತ.
ಏನಣ್ಣ?
ಆ
ಅಣ್ಣ ಸುಮ್ಮನಿರಣ್ಣ, ಕೇಳಿಸ್ಕೊಂಡ ಆಮೇಲೆ ಹುಡುಗಿ ಕೊಡ್ದಂಗ್ ಕಳಿಸ್ದಾರು.
ಆ ಆ ಆ ತೋಡೋದಾ?
ತೊಡಿ.
ಲೋ, ಏನೋ ತೋಡೋದು?
ಆ
ತೋಡೋ ವಯಸ್ಸಿನಲ್ಲೇ ತೋಡ್ಲಿಲ್ಲ, ಇನ್ನು ಈಗ ತೋಡೋ ಅಂದ್ರೆ ಏನು ತೋಡೋದು? ಏನಿದ್ರು ನಮ್ದು ನೋಡೋ ವಯಸ್ಸು ಅಷ್ಟೇ ಕಣೋ.
ಓ ತದಲ್ಲ, ತೋಡಿ.
ಆ
ಅದೇನೋ ನೀನ್ ತೋಡ್ಬೇಕಂತೆ ತೋಡಪ್ಪ.
ನಾನೆಲ್ಲಿ ತೋಡ್ಲಣ್ಣ, ಸುಮ್ಮನಿರು.
ಓ ತೊಡಿ, ತಮಗೆ ತರದಕ್ಷಿಣೆ ತೊಡೋ ತಕ್ತಿ ಇಲ್ಲ.
ಏನೋ ಹೇಳಿದ್ಲು, ಅದೇನು ಅಂತ ನಮ್ಮ ತಾಯಿ ಅಣೆಗೂ ಅರ್ಥ ಆಗ್ಲಿಲ್ಲ. ಆದ್ರೆ ಒಂದು ಮಾತ್ರ ಅರ್ಥ ಆಯ್ತು ನೋಡು, ಆ ತತ್ತಿ ಅನ್ನೋದು.
ಏನಣ್ಣ?
ಲೋ, ಉಂಡೆ ಕೋಳಿ ಬಿಟ್ಬಿಟ್ಲು, ಈಗ ತತ್ತಿ ತಗೋಬಾ ಅಂತ ಹೇಳ್ತಾವಳೆ.
ಆ ಅಣ್ಣ, ಹಂಗಾದ್ರೆ ಬಾ ತತ್ತಿ ತಂದ್ಬಿಡೋಣ.
ಹಾ,
ನಮ್ಮ ಅಕ್ಕ ಹೇಳುದು ವರದಕ್ಷಿಣೆ ಕೊಡೋ ಶಕ್ತಿ ಇಲ್ಲ ಅಂತ.
ತೌದು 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 ತೌದು
ಯಾಕಣ್ಣ?
ನನ್ನ ಹುಡುಗಿನ ತೋರ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಹುಚ್ಚುಚ್ಚ ಅಂತ ಕರ್ಕೊಂಬಂದಿದ್ಯಾ? ಇದ್ಯಾವ ಭಾಷೆ ನಮ್ಮ ಇದು?
ಸರ್, ಇದು ಕನ್ನಡ ಭಾಷೆನೆ. ನಮ್ಮ ಅಕ್ಕನಿಗೆ ಸ್ವಲ್ಪ ತ ಪ್ರಾಬ್ಲಮ್ ಇದೆ, ಅದಕ್ಕೆ ಅವಳು ಎಲ್ಲ ಮಾತಾಡೋಕು ತ ಸೇರ್ಸೆ ಮಾತಾಡೋದು.
ತೌದು.
ನನ್ನ ತಾಯಿ ಕೈ ಮುಗಿದು ಬಿಡ್ತೀನಿ, ಸುಮ್ ಕೂತ್ಕೊಂಡ್ಬಿಡು. ಈಗಲೇ ತಲೆ ಕೆಟ್ಟು ಗೊಬ್ಬರ ಹೋಗಿದೆ ನನಗೆ.
ಟೋನಿ,
ಆಕ ಟೀ ತಗೊಳ್ಳಿ ಸರ್.
ಬೇಡ ನನಗೆ.
ಯಾಕಣ?
ಕರಿ ಚಾಯ್ ಕುಡಿಯಲ್ಲ ಕಣ.
ಯಾಕೆ?
ಕರ್ಗಾಗ್ಬಿಡ್ತೀನಿ ಅಂತ.
ನಿನ್ನನ್ನು ಕೊಲೆ ಮಾಡಿದ್ರೆ ಕೇಸ್ ಆಗುತ್ತೆ.
ಯಾಕೆ ಹಂಗೆ ಮಾತಾಡ್ತೀಯಾ?
ಮತ್ತೆ ಕರಿಚಾ ಕುಡಿದ್ರೆ ಯಾರಾದ್ರೂ ಕಪ್ಪಾಯ್ತಾರೇನೋ? ಕುಡಿ.
ಆಯ್ತು ಬಿಡಪ್ಪ.
ತಡೀರಿ ತಡಿ ತಡೀರಿ.
ಲೋ, ನೀನ್ ನೋಡಿದ್ರೆ ಕುಡೀರಿ ಅಂತೀಯ, ಇವ ಅಮ್ಮ ನೋಡಿದ್ರೆ ತಡೀರಿ ಅಂತಾಳೆ. ಈಗ ಕುಡಿಬೇಕಾ ಬೇಡವಾ?
ಸರ್ ಅದು ಹಾಗಲ್ಲ, ತಡೀರಿ ತಡೀರಿ ಅಂದ್ರೆ ಕುಡೀರಿ ಕುಡೀರಿ ಅಂತ ಇದ್ದಾಳೆ ನಮ್ಮ ಅಕ್ಕ.
ತೌದು ತೌದು ತೌದು
ಓ ಅಯ್ಯೋ, ಮೊದ್ಲು ಈ ಅಮ್ಮನ ಆಚೆ ಕಳ್ಸಮ್ಮ ಫಸ್ಟು.
ಅಕ್ಕ ನಿಮ್ಮ ಮೊದ್ಲೆದ್ದು ಹೋಗಿ ಇಲ್ಲಿದು.
ತೋಡ್ಕೊತೀನಿ.
ಅಯ್ಯೋ ನಿಮ್ಮ
ಅಯ್ಯೋ ಅಣ್ಣ, ಇಷ್ಟಕ್ಕೆಲ್ಲ ಯಾಕಣ್ಣ ಕಾಲಿಗೆ ಬೀಳ್ತೀಯ? ಪರವಾಗಿಲ್ಲ
ಅಯ್ಯೋ ನಿನ್ನ, ನಾನು ನಿನ್ ಕಾಲಿಗೆ ಹೋಗ್ಬಿಡ್ಲಿ. ಅಲ್ಲಿ ನೋಡು, ಆ ಫಿಗರ್ ನೋಡು, ಮಕ್ಕ ಮುಚ್ಕೊಂಡಿತ್ತಲ್ಲ, ಅದಕ್ಕೆ ಬಗ್ ನೋಡ್ತಾ ಇದ್ದೆ.
ಅಣ್ಣ, ಈಗ ಅವಸರನ ಬಗ್ಗೆ ನೋಡಕ್ಕೆ ಸುಮ್ಮನೆ, ಆಮೇಲೆ ಎಲ್ಲ ನೋಡ್ಕೊಳ್ಳಿ ಬಂತೆ.
ಆ ಹ್ಮ್ ಆಯ್ತು ಬಿಡು. ಲೋ, ನನ್ಗೊಂದು ಸಮಸ್ಯೆ ತಪ್ತು ಕಣೋ.
ಅಣ್ಣ ಏನಣ್ಣ?
ಮಕ್ಕಳು ಮಾಡೋದು.
ಅದೇಂಗೆ?
ಏ ಲೈ, ಅಲ್ಲಿ ನೋಡು ಅವಳು ಹೊಟ್ಟೆನ, ಈಗಾಗಲೇ 3 ತಿಂಗಳು.
ಆಯ್ ಸುಮ್ಮ ಕೂತ್ಕ. ನೀನು ಹುಡುಗಿ ಕೊಡ್ತಾ ಇರೋದೇ ಹೆಚ್ಚು, ಆಮೇಲೆ ಕೊಡ್ದೆ ಓಡಿಸ್ಕಿಡ್ಸರು.
ಹಂಗನ್ಬಿಟ್ಟು 3 ತಿಂಗಳಾಗಿರೋಳನ್ನ ನಾನು ಮದುವೆ ಮಾಡ್ಕೊಳ್ಳ?
ಈಗೇನು ನೀನು ಆಯ್ತೀಯ ಹೋಗೋಣ.
ಆಯ್ತು ಬಿಡಪ್ಪ.
ಹಾ
ಏನಾರ ಹೆಸರು ಕೇಳಿ ಮಾತಾಡಂಗಿದ್ರೆ ಈಗ್ಲೇ ಮಾತಾಡ್ಕೊಂಬಿಡಿ, ನಂದೇನ್ ಅಭ್ಯಂತರ ಇಲ್ಲ.
ಏ ಹೇಳೋದು ಕೇಳೋದು ಏನಿಲ್ಲ ಬಿಡಿ, ಮದುವೆ ಮಾಡ್ಬಿಡಿ. ಮದುವೆ ಆದ್ಮೇಲೆ ಎಲ್ಲ ಮಾತಾಡ್ಕೊಳ್ಳೋದು ಇದ್ದೇ ಇರುತ್ತಲ್ಲ.
ಅಣ್ಣ, ಹಂಗ ಅನ್ಕೊಂಡು ಡೈರೆಕ್ಟಾಗಿ ಕರ್ಕೊಂಡೋಗಿ ಮನೆ ತುಂಬಿಸ್ಕೊಳಕ್ಕಾಗತ್ತಾ? ಅದಕ್ಕೆ ಕೆಲವು ವಧು ಪರೀಕ್ಷೆ ಮಾಡ್ಬೇಕು.
ಏನದು ವಧು ಪರೀಕ್ಷೆನಾ?
ಈಗ ನಾನು ಮಾಡ್ತೀನಿ ಇರು.
ಹಂಗ?
ಹಾ ಅಮ್ಮ, ಹಾಗೆ ಮುಂದೆ ಬನ್ನಿ. ಹಾ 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 ಹಾಗೆ ಹಿಂದೆ ಹೋಗಿ.
ಸರ್ ಅವ್ರೇನೋ ಹುಡುಗಿ ಹತ್ರ ಮಾತಾಡ್ಬೇಕಂತ ಆಸೆ ಪಡ್ತವ್ರೆ, ಮಾತಾಡ್ಲಿ ಬಿಡಿ ಸರ್.
ಹಾ, ನೀನು ಒಬ್ಳೆ ನೋಡಮ್ಮ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದು.
ಈ ನನ್ನ ಮಕ್ಕಳು ಬೆಳಗ್ಗೆಯಿಂದ ಕರ್ಕೊಂಬಂದು ನಿನ್ನ ಮುಖ ತೋರ್ತೀನಿ ತೋರ್ತೀನಿ ಅಂತ ಹೇಳಿ ಬರೀ ಟೀ ಕುಡ್ಸೋದ್ರಲ್ಲೇ ಮುಳುಗಿಸ್ಬಿಟ್ರು. ಈಗಲಾದ್ರೂ ತಾವು ಮುಖವನ್ನು ತೋರಿಸಬಾರದೆ ಬೆಳದಿಂಗಳ ಬಾಲೆ, ಆ ಎಲ್ಲ ಅನ್ನಬಾರದು. ಒಂದೊಮ್ಮೆ ತಿರುಗಿ ನೋಡು.
ನಿಮಗೆ ಮದುವೆ ಆಗಿದೆಯಾ?
ಯಾಕೆ?
ಯಾಕೆಂದ್ರೆ ನಾನ್ ಖಾಲಿನೇ ಇದ್ದೆ. ಯಾಕಣ್ಣ?
ಲೇ, ಅವ್ಳಿಗೆ ಅದೇ ಇಲ್ಲ.
ಏನಿಲ್ಲ?
ಅಲ್ಲ ಇಲ್ಲ.
ಏನ್ ಅಲ್ಲಿಲ್ಲ?
ಅಲ್ಲಿಲ್ಲ ಕಣೋ.
ಅದೇನ್ ಸರಿಯಾಗಿ ಬಗಳು.
ಲೇ, ಅವಳಿಗೆ ಅಲ್ಲೇ ಇಲ್ಲ ಕಣೋ.
ಈಗ ನಮ್ಗೆ ಹಲ್ಲು ಇಂಪಾರ್ಟೆಂಟ್. ಎಲ್ಲ ಹಾಳು ಮಾಡಿದೆ. ಅಂದಂಗೆ ಅಮ್ಮ, ನಿಮಗೆ ಆಡಕ್ಕೆ ಏನಾದ್ರು ಬರುತ್ತಾ?
ಎಲ್ಲೋ ಬತ್ತಪ್ಪ ನಿನ್ನ ಅರಮನೆ, ಎಲ್ಲೋ ಬತ್ತಪ್ಪ ನಿನ್ನ ಅರಮನೆ, ಎಲ್ಲೋ ಬತ್ತಪ್ಪ ನಿನ್ನ ಅರಮನೆ, ಅರಮನೆ, ಎಲ್ಲೋ ಬತ್ತಪ್ಪ ನಿನ್ನ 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 ಅರಮನೆ.